ಪಾದಯಾತ್ರೆ ಸಾಹೇಬರು ರಾಜ್ಯದ ವಕ್ತಾರಾಗಿ ಮೊಟ್ಟ ಮೊದಲನೇ ಬಾರಿಗೆ ಕಲಬುರಗಿಗೆ ಆಗಮಿಸ್ತಾರೆ. ಇವತ್ತಿನ ದಿನ ಆ್ಯಕ್ಚುಲಿ ನಮ್ಮ ಯುವ ಘಟಕದ ರಾಜ್ಯ ರಾಜ್ಯಾಧ್ಯಕ್ಷರು ನಿಖಿಲ್ ಕುಮಾರಸ್ವಾಮಿ ಅವರು ಈ ಭಾಗದಲ್ಲಿ ಪ್ರವಾಸ ಮಾಡ್ಬೇಕಂತೇಳಿ ನಿನ್ನೆ ತಾನೇ ನಾವು ಪತ್ರಿಕಾ ಗೋಷ್ಠಿಯಲ್ಲಿ ತಮ್ಮ ಎದುರುಗಡೆ ಬಂದು ಹೇಳಿದ್ದಿತ್ತು. ಆದರೆ ಅನಿವಾರ್ಯ ಕಾರಣ ಮದ್ದೂರಲ್ಲಿ ಏನು ಇವತ್ತು ಅಲ್ಲಿ ಗೊಂದಲ ಕಿರಿಕಿರಿ ಆಗಿದೆ. ಆದ್ದರಿಂದ ಕುಮಾರಣ್ಣನವರು ದಿಲ್ಲಿಯಲ್ಲಿರೋದ್ರಿಂದ ಬರಕ್ಕೆ ಆಗಕ್ಕಾಗಿಲ್ಲ ಅಂತೇಳಿ ಅಲ್ಲಿ ಗಲಾಟೆ ಆಗ್ಬಾರ್ದು. ಆ ಎಲ್ಲ ಜನತೆಗೆ ಜನತಾದಳದವರೇ ಅಲ್ಲಿ ಬಹಳಷ್ಟು ಶಕ್ತಿ ಇರೋದ್ರಿಂದ ನಿಖಿಲ್ ಅಣ್ಣವರಲ್ಲೂ ಇರಬೇಕಾಯಿತು. ಆ ಒಂದು ಕಾರಣಕ್ಕಾಗಿ ನಮ್ಮ ಈ ಪ್ರವಾಸ ಒಂದು ಎರಡು ದಿನ ಮಾತ್ರ ಮುಂದೂಡಿದೆ. ಇನ್ನು ಎರಡು ಅಥವಾ ಮೂರು ದಿನದಲ್ಲಿ ಮತ್ತೆ ನಾವೇನು ನಿಖಿಲ್ ಅಣ್ಣವ್ರ ನೇತೃತ್ವದಲ್ಲಿ ಎಲ್ಲ ಒಂದು ಇಲ್ಲೇನು ಇವತ್ತಿನ ದಿನ ರೈತರು ಪರಿಸ್ಥಿತಿ ಇವತ್ತು ಗಂಭೀರದಲ್ಲಿದ್ದಾರೆ. ಅವತ್ತು ಎಲ್ಲ ಬೆಳೆಗಳು ಏನು ನಷ್ಟ ಆಗಿದೆ. ಬೆಳೆ ವಿಮೆನೂ ಕೂಡ ಇವತ್ತು ಈ ಭಾಗಕ್ಕೆ ಸಿಗಬೇಕಾದಂಥ ಬೆಳೆ ವಿಮೆ ಏನು ಮೊನ್ನೆ ಹೋರಾಟದಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳನ್ನೇ ಮಾತು ಕೊಟ್ಟಿದ್ದರು. ಆ ನೂರ ಎಪ್ಪತ್ತು ಕೋಟಿ ಬೆಳೆ ವಿಮೆಯನ್ನು ನಾನು ಶೀಘ್ರದಲ್ಲೇ ಬಿಡುಗಡೆ ಮಾಡ್ತೀನಿ ಅಂತೇಳಿ ಏನು ಮಾತು ಕೊಟ್ಟಿದ್ದರು. ಇವತ್ತು ಅವರು ಆ ಮಾತಿಗೆ ತಪ್ಪಿದ್ದಾರೆ. ಕೇವಲ ಮುನ್ನೂರು ಕೋಟಿ ಮಾತ್ರ ಬಿಡುಗಡೆ ಮಾಡಿದ್ದಾರೆ. ಇನ್ನು ಉಳಿದ ಹಣ ಯಾವಾಗ ಬಿಡುಗಡೆ ಮಾಡ್ತಾರೆ ಅಂಬೋದು ಗೊತ್ತಿಲ್ಲ. ಹದಿನೇಳು ತಾರೀಕಿಗೆ ಬರ್ತಾ ಇದ್ದಾರೆ. ಆ ಒಂದು ಸಂದರ್ಭದಲ್ಲಿ ಖಂಡಿತವಾಗಿ ಇದು ರೈತರು ಅವ್ರನ್ನ ಪ್ರಶ್ನೆ ಮಾಡ್ತಾರೆ ಮತ್ತು ನಮ್ಮ ಪಕ್ಷದವರು ಕೂಡ ಅವ್ರ ಜೊತೆಗೂಡಿ ಯಾವತ್ತೂ ಕೂಡ ಜನತಾದಳ ಪಕ್ಷ ರೈತರ ಪರವಾಗಿ ಇದ್ದಿದ್ದು ತಮಗೆಲ್ಲ ಮಾಧ್ಯಮದವ್ರಿಗೆ ಬರ್ತಿರೋ ವಿಚಾರ. ಇವತ್ತು ಇದಿಷ್ಟೇ ಅಲ್ಲ, ಇವತ್ತು ಹೆಚ್ಚಿನ ರೂಪದಲ್ಲಿ ಮತ್ತೆ ಬೆಳೆ ವಿಮೆಯನ್ನ ಕಟ್ಟಿದ್ದಾರೆ ರೈತರು. ಮತ್ತೆ ಹಿಂದಿನ ಬೆಳೆ ವಿಮೆನೇ ಇಲ್ಲಿವರೆಗೂ ಕೂಡ ಸಂಪೂರ್ಣ ಪೂರ್ಣಗೊಳಿಸಲು ಸಾಧ್ಯವಾಗಿಲ್ಲ. ಇನ್ನು ಮುಂದಿನ ಒಂದು ಈಗ ಏನು ನೋಡ್ತಾ ಇದೀವಿ, ಹೆಸರು, ಉದ್ದು, ಹತ್ತಿ, ಇವತ್ತು ತೊಗರಿ ಇವತ್ತು ಸಂಪೂರ್ಣವಾಗಿ ನಾಶವಾಗಿ ಇವತ್ತು ಕುಲಂಕಷಿತವಾಗಿ ಎಲ್ಲ ಒಂದು ತಾಲೂಕುಗಳಲ್ಲಿ, ಕಲಬುರಗಿ ಜಿಲ್ಲೆ ಅಷ್ಟೇ ಅಲ್ಲ, ಕಲ್ಯಾಣ ಕರ್ನಾಟಕದಲ್ಲಿ ಹೆಚ್ಚಿನ ಮಳೆ ಆಗೋದ್ರಿಂದ ಪೂರಾ ಸಂಪೂರ್ಣವಾಗಿ ರೈತರ ಪರಿಸ್ಥಿತಿ ಹದಗೆಟ್ಟು ಹೋಗಿದೆ. ಆದರೂ ಕೂಡ ದುರ್ದೈವ ಸರ್ಕಾರದ ಒಬ್ಬ ಮಂತ್ರಿನೂ ಕೂಡ ಯಾವ ರೈತರೊಂದಿಗೆ ಸಂವಾದ ಮಾಡ್ತಾ ಇಲ್ಲ, ರೈತರ ಒಂದು ಹೊಲಗಳಿಗೆ ಭೇಟಿ ಕೊಡ್ತಾ ಇಲ್ಲ, ಕೃಷಿ ಮಂತ್ರಿಗಳು ಕಾಲೇ ಇಟ್ಟಿಲ್ಲ. ಇದು ದುರ್ದೈವ ನಮ್ಮ ಜಿಲ್ಲೆದಾಗಿದೆ. ಇದೇ ಜಿಲ್ಲೆಯ ಕೆ ಪಿ ಸಿ ಸಿ ಒಂದು ದೊಡ್ಡ ಅಧ್ಯಕ್ಷ ಸ್ಥಾನ ಇವತ್ತು ಕಾಂಗ್ರೆಸ್ ಪಕ್ಷದ ನಾಯಕರಿದ್ದಂಥ ಜಿಲ್ಲೆಯ ಪರಿಸ್ಥಿತಿ ಇದೇ ಆಗಿದೆ. ಮತ್ತು ಮುಂದಿನ ಜಿಲ್ಲೆಗಳಾಗಿರ್ಬೋದು, ರಾಜ್ಯದ ಪರಿಸ್ಥಿತಿ ಇನ್ನು ಹೇಗಿರ್ಬೋದು ಎಂಬುದು ನಾವು ಆತ್ಮಾವಲೋಕನ ಮಾಡ್ಕೋಬೇಕಾಗಿದೆ. ಇವತ್ತು ಇಂಥ ಒಂದು ಪರಿಸ್ಥಿತಿಯಲ್ಲಿ ಇವತ್ತು ಹೋರಾಟ ನಾವು ರೈತರಿಗೋಸ್ಕರವಾಗಿ ಖಂಡಿತವಾಗಿ ಮಾಡ್ತೀವಿ. ಪಾದಯಾತ್ರೆ ಸಾಹೇಬರು ಯಾವತ್ತೂ ಕೂಡ ಪಕ್ಷ ಕಟ್ಟೋದು ಅಷ್ಟೇ ಅಲ್ಲ, ರೈತರ ಪರವಾಗಿ ಅನೇಕ ಹೋರಾಟಗಳನ್ನ ಅವರು ಕಾಲು ನಡಿಗೆ ಮುಖಾಂತರ ಚಪ್ಪಲಿ ಬಿಟ್ಟು ಅನೇಕ ಸಾವಿರಾರು ಕಿಲೋಮೀಟರ್ ಪಾದಯಾತ್ರೆಯನ್ನ ಮಾಡಿ ಅದಕ್ಕೆ ಅವ್ರ ಹೆಸರು ಪಾದಯಾತ್ರೆ ಅಂತ ಬಿದ್ದಿದೆ. ಇಂಥ ಒಬ್ಬ ಮಹಾನ್ ನಾಯಕ ಇವತ್ತು ನಮ್ಮ ಮಧ್ಯದಲ್ಲಿ ಇದ್ದಿದ್ದಾರೆ. ಇಂಥ ಒಬ್ಬ ಮಹಾನ್ ನಾಯಕ ಇವತ್ತು ಜನತಾದಳ ಪಕ್ಷದಲ್ಲಿದ್ದಾರೆ ಅಂದ್ರೆ ಈ ಪಕ್ಷದ ಒಂದು ಭಾಗ್ಯ ಅಂತ ನಾನು ಇವತ್ತಿನ ದಿನ ಮಾಧ್ಯಮ ಮೂಲಕ ಹೇಳಲು ಬಯಸ್ತಾ ಇದ್ದೀನಿ. ಮತ್ತೆ ನಮ್ಮ ಜಿಲ್ಲೆಯ ಇವತ್ತು ಅವರು ಕೂಡ ಅನೇಕ ಎಲ್ಲೆಲ್ಲಿ ಇವತ್ತು ಬೆಳೆ ಹಾನಿಯಾಗಿದೆ, ಕೆಲವೊಂದು ರೈತರನ್ನ ನಾನು ಕೂಡ ಭೇಟಿ ಆಗ್ತೀನಿ ಅಂತ ಹೇಳಿ ಪಾದಯಾತ್ರೆಯವರು ಮತ್ತು ಅವರು ಸೇವಾದಳದ ತಂಡದವರು ಕೂಡ ಇವತ್ತು ಎಲ್ಲ ಕೆಲವೊಂದು A P M C yard ಮತ್ತು ಹೊಲಗಳಿಗೆ ಹೋಗೋದೊಂದು ಪ್ಲಾನ್ ಅವ್ರು ರಚನೆ ಮಾಡಿದ್ದಾರೆ. ಅವರು ಕೂಡ ಅವ್ರು ಎಲ್ಲೆಲ್ಲಿ ಹೋಗಿ ಏನೇನು ಪರಿಸ್ಥಿತಿ ಇದೆ ಅದರ ಪತ್ರದ ಮುಖಾಂತರ ಅವರು ವಕ್ತಾರ ಇರೋದ್ರಿಂದ ಖಂಡಿತವಾಗಿ ರಾಜ್ಯ ಶಿಕ್ಷ ರಾಜ್ಯ ಸರ್ಕಾರಕ್ಕೆ ಬಿಸಿ ಮುಟ್ಟುವಂತ ಮುಟ್ಟಿಸಲು ಒಂದು ಪ್ರಾ ಪ್ರಾಮಾಣಿಕ ಪ್ರಯತ್ನ ಪಾದಯಾತ್ರೆ ಸಾಹೇಬರು ಕೂಡ ಮಾಡ್ತಾರಂತ ಹೇಳಿ ಇವತ್ತು ನಾನು ಹೆಚ್ಚಿಗೆ ಸಮಯವನ್ನು ತಗೊಳ್ಳಾರ್ದೆ ಇವತ್ತು ಪಾದಯಾತ್ರೆ ಸಾಹೇಬರು ತಮ್ಮನ್ನು ಉದ್ದೇಶಿಸಿ ಹಲವು ವಿಚಾರಗಳ ಬಗ್ಗೆ ತಮ್ಮನ್ನು ತಿಳಿಸ್ತಾರಂತ ನಾನು ಭಾವಿಸಿ ನನ್ನ ಮಾತಿಗೆ ವಿರಾಮ ಮಾಡ್ತೀನಿ. ನಮಸ್ಕಾರ.
ಕೂಲಂಕುಷವಾಗಿ ನಿಮಗೆಲ್ಲ ಹೇಳಿದ್ದಾರೆ, ಮತ್ತೆ ನಾನು ಹೇಳೋ ಅವಶ್ಯಕತೆ ಬರೋದಿಲ್ಲ. ಅದರ ಜೊತೆ ಜೊತೆಗೆ ಆ ಸಮಸ್ಯೆಗಳನ್ನ ಕೈಗೆತ್ಕೊಬೇಕು. ನೂರ ಮುನ್ನೂರು ಚಿಲ್ಲರೆ ಕೋಟಿ ರೂಪಾಯಿ ಬರೀ ರೈತರಿಂದ ಕಟ್ಸ್ಕೊಂಡಿರೋ ದುಡ್ಡು ವಾಪಸ್ ಕೊಡಲ್ಲ. ಇವಾಗ ನೆರೆ ಬರೆ ಪರಿಹಾರನ ಬಂದು ಮುಂದೆ ನಿಂತುಕೊಂಡು ಕೃಷಿ ಮಂತ್ರಿ ಜವಾಬ್ದಾರಿ ಸ್ವೀಕರಿಸಿ ಇಲ್ಲಿ ಪ್ರದೇಶದ ಕೃಷಿ ರೈತರ ಸಮಸ್ಯೆಗಳನ್ನು ಪರಿಹಾರ ಮಾಡೋಕ್ಕೆ ಅವ್ರಿಗೆ ಸಮಯ ಇಲ್ಲ ಅನ್ನೋದಾದರೆ ರಾಜೀನಾಮೆ ಕೊಟ್ಟು ಮನೆಗೆ ಹೋಗಲಿ, ಬೇರೆ ಯಾರಾದರೂ ಆಸಕ್ತಿ ಇರೋರು ಕೃಷಿ ಮಂತ್ರಿಗಳಾಗಲಿ. ಸೊ ಇಲ್ಲ ರಾಷ್ಟ್ರೀಯ ಕಾಂಗ್ರೆಸ್ನ ಅಧ್ಯಕ್ಷರು, ಈ ದೇಶದ ವಿರೋಧ ಪಕ್ಷದ ನಾಯಕರು, ನೂರ ಮೂವತ್ತೈದು ಕೋಟಿ ಜನಸಂಖ್ಯೆ ಇರತಕ್ಕಂಥ ಅಂಬೇಡ್ಕರ್ಜಿಯವರು ಬರೆದಂಥ ಸಂವಿಧಾನದ ಬಗ್ಗೆ ಸದಾ ಈ ದೇಶಕ್ಕೆ ತಿಳಿವಳಿಕೆ ಹೇಳ್ತಕ್ಕಂಥ ಖರ್ಗೆಜಿಯವರು ನಿನ್ನೆ ಒಬ್ಬ ಯಾರೋ ಒಬ್ಬ ಸಾಮಾನ್ಯ ರೈತ ಹೋಗಿ ನನ್ನ ಹೊಲದಲ್ಲಿ ನೋಡಿ, ನೀವು ನೋಡಿರ್ಬೇಕು, ನಾನು ಯಾವುದೋ ಮಾಧ್ಯಮದಲ್ಲಿ ನೋಡಿದೆ ನಿನ್ನೆ ಮೊನ್ನೆ, ಒಂದು ಹಿಂಗೆ ಹಾಳಾಗಿರ್ತಕ್ಕಂಥ ತೊಗರಿ ಚಿತ್ರ ತೋರಿಸಿದ್ರೆ, ಏ ನಿಂದೊಂದು ಮೂರು ಎಕರೆ ನಾಲ್ಕು ಎಕರೆ ಹೋಗಿರೋದೇನು ಹೋಗಪ್ಪ, ನಂದೊಂದು ನಲ್ವತ್ತು ಎಕರೆ ಹೋಗೈತೆ ಅಂತ. ಸೊ ನಲ್ವತ್ತು ಎಕರೆ ಇರ್ತಕ್ಕಂಥ ಬೃಹತ್ ರೈತರಿಗೆ, ಒಬ್ಬ ಕಾರ್ಮಿಕರಾಗಿ ಬೆಳೆದು ಬಂದವರಿಗೆ, ಒಬ್ಬ ರಾಜಕಾರಣಿಯಾಗಿ ಬಂದಿರೋರಿಗೆ ಬೆಳೆ ಹಾನಿ ಆದರೆ ಕಷ್ಟ ಕಾಣಲ್ಲ. ಅದೇ ಒಬ್ಬ ನಾಲ್ಕು ಎಕರೆ ಒಂದಿಡೀ ಬೆಳೆ ಬೆಳ್ತಕ್ಕಂಥ ರೈತ ತೊಗರಿ ಬೆಳೆ ಹಾಳಾಯಿತು ಅಂತ ಕಣ್ಣಲ್ಲಿ ನೀರಿಸಿರೋವಾಗ ನನಗನ್ಸುತ್ತೆ ಇನ್ನೂ ಒಳ್ಳೆ ಮನಸ್ಸಿಂದ ಅವರ ಬಗ್ಗೆ ಅನುಕಂಪ ತೋರಿಸಿ ಪ್ರೀತಿ ವಿಶ್ವಾಸದಿಂದ ಪ್ರಧಾನಮಂತ್ರಿಗಳು ಮುಂದೆ ತಂದು ಈ ಸಮಸ್ಯೆ ಪರಿಹಾರ ಮಾಡ್ತೀನಿ ಅನ್ನೋ ಗಟ್ಟಿದನಿನ ಸನ್ಮಾನ್ಯ ಶ್ರೀ ಖರ್ಗೆಜಿಯವರು ಪ್ರದರ್ಶನ ಮಾಡಬೇಕಾಗಿತ್ತು. ಬಿಟ್ಟರೆ ಆ ಯಾರೋ ಸಾಮಾನ್ಯ ರೈತನ ಲೇವಡಿ ಮಾಡಬಾರ್ದಾಗಿತ್ತು ಅನಿಸುತ್ತೆ ನನಗೆ. ತಮ್ಮ ಒಂದು ಸಣ್ಣ ಮನುಷ್ಯ ಖರ್ಗೆ ಅವರಂಥ ಒಬ್ಬ ರಾಷ್ಟ್ರ ವಿರೋಧ ಪಕ್ಷದ ನಾಯಕರಿಗೆ ಹೇಳ್ಕೊಡೋಂಥ ಅಷ್ಟು ನಮ್ಮ ಪಕ್ಷ ದೊಡ್ಡ ಪಕ್ಷನೂ ಅಲ್ಲ, ನಾನಂತ ದೊಡ್ಡ ರಾಜಕಾರಣಿನೂ ಅಲ್ಲ, ಆದ್ರೂ ಮಾನವೀಯತೆಯ ದೃಷ್ಟಿಯಿಂದ ಆ ವಿಚಾರ ಇಂಥ ವಿಚಾರನ ಗಮನಕ್ಕೆ ತಗೊಬೇಕು. ಜೊತೆಗೆ gulbarga ಜಿಲ್ಲೆಯ ಜನ ಯಾಕೆ ಖರ್ಗೆಜಿಯವ್ರ ಹತ್ರನೇ ಹೋದರು ಅಂದರೆ ನಂಬಿಕೆ ವಿಶ್ವಾಸಗಳಿಂದ ಹೋದರು. ಅವರು ವಿರೋಧ ಪಕ್ಷದ ನಾಯಕರು ರಾಷ್ಟ್ರೀಯ, ಜೊತೆಗೆ ಅವ್ರ ಅಳಿಯವರು ಈ ಜಿಲ್ಲೆಗೆ ಉಸ್ತುವಾರಿ ಮಂತ್ರಿಗಳು, ಅವ್ರ ಮಗ ಅವರು ಜವಾಬ್ದಾರಿ ಮಂತ್ರಿಗಳು. ಸುಮಾರು ಹತ್ತನ್ನೊಂದು ಸಾರಿ ಈ ರಾಜ್ಯ ಈ ಜಿಲ್ಲೆ ಜನ ಅವರು ಮತ ಕೊಟ್ಟು ಕಳಿಸಿದ್ದಾರೆ. ಅಷ್ಟೇ ಅಲ್ಲ, ನಾಳೆ ಬೆಳಗ್ಗೆ ಏನಾದರೂ ಕಾಂಗ್ರೆಸ್ನವರು ಮುಖ್ಯಮಂತ್ರಿ ಮಾಡಿದ್ರು ಮಾಡಿಬಿಡ್ಬೋದು, ಕಾಂಗ್ರೆಸ್ನವ್ರು ಮಾಡಲ್ಲ. ನಮ್ಮ ಜನತಾ ಪರಿವಾರ ಇದ್ದಾಗೆ ಬಾಬು ಜಗಜೀವನರಾಮ್ ಅನ್ನೋ ಒಬ್ಬ ಮ್, ಒಬ್ಬ ದಲಿತ ಸಮಾಜಕ್ಕೆ ಸೇರಿದ ಒಬ್ಬ ವ್ಯಕ್ತಿನ ಈ ದೇಶಕ್ಕೆ ಉಪಪ್ರಧಾನಿ ಮಾಡಿದರೆ ಬಿಟ್ಟರೆ ಕಾಂಗ್ರೆಸ್ನವ್ರು ಮುಖ್ಯಮಂತ್ರಿ ಮಾಡಲ್ಲ. ಸೊ ಆದರೂ ಮಾಡೋದಾದರೆ ಅವ್ರು ಮುಖ್ಯಮಂತ್ರಿ ಅಭ್ಯರ್ಥಿ ಇದ್ದಾರೆ. ಸೊ ಆ ದೃಷ್ಟಿಯಿಂದ ಆದರೂ ಅವರ ಪ್ರಭಾವ ಬೀಳಿಸಿ ಈ ಸರ್ಕಾರದ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿ ಮಂತ್ರಿಗಳ ಮಧ್ಯೆ ಇರ್ತಕ್ಕಂಥ ಈ ಗೊಂದಲ ಏನಿದೆ, ಸಮನ್ವಯ ಇಲ್ಲೇ ಇಲ್ಲ. ಚೀಫ್ ಸೆಕ್ರೆಟರಿ ನೋ ನೋಯ್ತಾರೆ ಇವತ್ತು ಕೆಲವು ವಿಚಾರಗಳ. ನಮ್ಮ ಪಕ್ಷ ಸಮಸ್ಯೆಗಳನ್ನ ಮುಂದೆ ತಗೊಂಡೋದ್ರೆ ಈ ರಾಜ್ಯದ ಮುಖ್ಯ ಕಾರ್ಯದರ್ಶಿಗಳು ಹೇಳ್ತಾರೆ, ಮುಖ್ಯಮಂತ್ರಿ ಪತ್ರ ಕೊಟ್ಟರೆ ಉಪಮುಖ್ಯಮಂತ್ರಿ ಕಿತ್ಕೊಂಡು ಹೋಗ್ತಾರೆ, ಉಪಮುಖ್ಯಮಂತ್ರಿ ಪತ್ರ ಕೊಟ್ಟು ಯಾರನ್ನ ವರ್ಗಾವಣೆ ಮಾಡಿದ್ರೆ ಬೇರೆ ಇಲಾಖಾ ಮಂತ್ರಿ ಬಂದು ತಡೆ ಹಿಡಿತಾರೆ. ಸೊ ಯಾವ ಮಂತ್ರಿ ಈ ಪ್ರದೇಶಕ್ಕೆ ಬಂದಿಲ್ಲ ಅಂದ್ರೂ ಪರವಾಗಿಲ್ಲ, ಕೃಷಿ ಮಂತ್ರಿಗಳು ಕರ್ನಾಟಕದಲ್ಲಿ ಕೃಷಿ ಇಲಾಖೆಯ ಚೇರಲ್ಲಿ ಕೂತ್ಕೊಳ್ಳೋದನ್ನು ನಿಮಗೆ ಬದ್ಧತೆ ಅನ್ನೋದಿದ್ದರೆ, ಸ್ವಾಭಿಮಾನ ಇದ್ದರೆ, ಕೃಷಿಕರ ಬಗ್ಗೆ ಗೌರವ ಇದ್ದರೆ, ಅಲ್ಲೆಲ್ಲ ಮೈಸೂರು, ಮಂಡ್ಯ, ರಾಮನಗರ, ಬೆಂಗಳೂರು ಇರೋದ್ರ ಬದಲು ಬನ್ನಿ ಈ ಪ್ರದೇಶಗಳಿಗೆ, ನೋಡಿ ರೈತರ ಪರಿಸ್ಥಿತಿ ಏನು ಅಂತ.